Hi
Hi guys, welcome to my channel. ಇವಾಗ ಒಂದು ಗೇಮ್ ಆಡ್ತಾಯಿದ್ವಿ. ನಾನು ನಮ್ಮ ಸವಿತಕ್ಕರ ಮನೆಗೆ ಬಂದಿದ್ದೀನಿ. ಅಲ್ಲೆಲ್ಲ ಆಟ ಆಡ್ತಾಯಿದ್ವಿ ಎಲ್ಲ ಹುಡುಗರೆಲ್ಲ. ಅದಕ್ಕೆ ಸುಮ್ಮನೆ ಒಂದು ಗೇಮ್ ಇರುತ್ತೆ, ಫನ್ ಇರುತ್ತೆ, ಗೇಮ್ ಆಟ ಆಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವೀಡಿಯೋ ನೋಡ್ತಿರೋರಿಗೆ ಕೊನೆವರೆಗೂ ನೋಡಿ, ತುಂಬ ಫನ್ ಇರುತ್ತೆ, ಚೆನ್ನಾಗಿರುತ್ತೆ. ಅದೇನು ಗೇಮು ಅಂತಂದರೆ ಅವ್ರು ಎನ್ಯಾಕ್ಟ್ ಮಾಡ್ತಾರೆ, ಅವ್ರು ಕಂಡುಹಿಡಿಬೇಕು. ನಾನು ಅವ್ರಿಗೊಂದು ವರ್ಡ್ಸ್ ಕೊಡ್ತೀನಿ, ಆದರೆ ಅವರು ಫುಲ್ ಎನ್ಯಾಕ್ ಅಂದರೆ ಫುಲ್ ಬಾಡಿ ಲ್ಯಾಂಗ್ವೇಜ್ ಏನೂ ಮಾಡೋಂಗಿಲ್ಲ, ಬರೀ ಬಾಯಲ್ಲೇ ಒಂದು ಕಾಕಾ ಕಾ ಕಾಗೆ ಹೇಳಬೇಕು ಅಂದರೆ ಬರೀ ಅಷ್ಟೇ ಹೇಳಬೇಕು. ಅವ್ರು ಮಿಕ್ಕಿದ್ರೆ ಕಂಡುಹಿಡಿಬೇಕು ಯಾವ ಥರ ಏನು ಎತ್ತ ಅಂತ. ಓಕೆನಾ? ಆಡ್ಸೋಣ ಬನ್ನಿ, ಚೆನ್ನಾಗಿರುತ್ತೆ ಫನ್ನು, ನಿಮ್ಗೆ ಎಂಟರ್ಟೈನ್ಮೆಂಟ್ ಅಂತ ಅನ್ಕೋತೀನಿ. ನನ್ನ ಮಗಳು ನೋಡಿ, ಅವಳಿಗೆ ಮಣ್ಣು ಸಿಕ್ಕಿರೋದೇ ಹೆಚ್ಚು, ಆಟ ಆಡ್ಕೊಂಡು ಕೂತವಳೆ. ರೆಡಿನಾ?
ರೆಡಿ.
ವಾಯ್ಸ್ ಇನ್ನೂ ಬರಲಿ. ರೆಡಿನಾ?
ರೆಡಿ.
ಓಕೆ ಓಕೆ ಓಕೆ, ಬನ್ನಿ ಆಡೋಣ. ನಿನ್ ನೀನು ನೀನೇ ದುರ್ಗಾ, ನೀನು ಬತ್ತೀಯಾ? ಓಕೆ ಬಾ ಇಲ್ಲಿಗೆ. ಇವಾಗ ನಿನಗೊಂದು ವರ್ಡ್ಸ್ ಕೊಡ್ತೀನಿ ನಾನು, ಆಯ್ತಾ? ಕಿವಿಲಿ ಹೇಳ್ತೀನಿ ಅದೇನು ಅಂತ ಅವ್ರಿಗೆ ಗೊತ್ತಾಯ್ತಲ್ವಾ? ನೀನು ಫುಲ್ ಬಾಯಲ್ಲಿ ಹೇಳಂಗಿಲ್ಲ, ಸುಮ್ಮನೆ ಆ ಹಿಂಗೆ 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 ಹೇಳ್ಬೇಕಾಯ್ತಾ? ನಾ ಕಿವಿಲಿ ಹೇಳ್ತೀನಿ ನಾನು ನಿಂಗೆ. ನೋಡಿ ಗೈಸ್, ಏ ಹಾವು ಅಂತಾನೆ ಹೇಳಂಗಿಲ್ಲ ನೀನು.
ಹಾವು ಹಾವು.
ಬುಸ್ ಅಂತ ಸೌಂಡ್ ಮಾಡಲ್ವಾ ಅದು? ಬುಸ್ ಹಂಗ್ ಸೌಂಡ್ ಮಾಡ್ಬೇಕು ನೀನು. ಹಾವು ಹಾವು ಅಂದ್ರೆ ಅವ್ನಿಗೆ ಗೊತ್ತಾಗೋಯ್ತು ವರ್ಡ್ಸ್ ಅವನಿಗೆ. ಈ ಸಲ ಮತ್ತೆ ಬೇರೆದ್ ಕೊಡ್ತೀನಿ ಆಯ್ತಾ?
ಓಕೆ.
ನೀನ್ ಬಾಯಿ ಬಿಟ್ಟು ಹೇಳಂಗಿಲ್ಲ ಕಣವ. ಇಲ್ಲಪ್ಪ, ಇವಳು ಅಣ್ಣ ಮಾಡ್ತಾನೆ.
ಆಕ್ಷನ್ ಮಾಡ್ಬೇಕಾ? ಆಕ್ಷನ್ ಮಾಡ್ಬೇಕಾ?
ಹ್ಞೂ, ಬರೀ ಬರೀ ಲಿಪ್ಸಿಂಕ್ ಮಾಡ್ಬೇಕಷ್ಟೇ, ಸೌಂಡ್ ಬರಂಗಿಲ್ಲ. ಅದು ಏನೇ ಸೌಂಡ್ ಮಾಡುತ್ತೆ ಇವಾಗ? ಕಾಗ ಕಾಗೆ ಹೆಂಗ್ ಮಾಡುತ್ತೆ? ಬರೀ ಕಾಕ ಅನ್ನೋದ ಅಷ್ಟೇ. ಅದು ಹೆಂಗ್ ಮಾಡುತ್ತೆ ಅಂತ ನೀನು ಇದು ಮಾಡ್ಬೇಕಷ್ಟೇ ಆಯ್ತಾ? ನೀವು ಇವನಿಗೊಂದು ವರ್ಡ್ಸ್ ಕೊಡ್ಲಾ? ರೆಡಿನಾ ನೀವು?
ರೆಡಿ.
ಹಾಂ, ಇದು ಇವನಿಗೆ ಏನಾದ್ರು ಬೇರೆದು ಕೊಡ್ತೀನಿ. ಹಾಂ ಹೇಳು.
ಹಸು. ಇದು
ಅಲ್ಲ,
ಡಾಂಕಿ.
ಏನು ಅದು?
ಕರಡಿ ಕರಡಿ.
ಕರಡಿ ಕರಡಿ ಹಂದಿ ಹಂದಿ ಹಂದಿ.
ಹಂದಿ.
ಒಂದ್ ಹೇಳಿ, ಯಾವುದು?
ಹಂದಿ.
ಹೆಂಗು ಒಂದೇ ಸೌಂಡ್ ಮಾಡೋದು ಮಾಡು.
ಹಂಗೆ ಮಾಡುತ್ತೆ.
ಹೆಂಗೆ ಹೆಂಗೆ ಮಾಡುದ್ರಕ ಹಂಗೆ ಏನ್ರ ಒಂದೇ ಸೌಂಡ್ ಮಾಡೋದು?
ಹಾ, ಹಂಗೆ ಮಾಡುತ್ತೆ, ಬಿಟ್ಟು ಬಿಟ್ಟು ಮಾಡುತ್ತೆ.
ಹೌದಾ, ನಿಮಗೆ ಗೊತ್ತಿತ್ತ ಅದು? ಅದಕ್ಕೆ ಅಷ್ಟು ಬೇಗ ಕಂಡಿಡಿದ್ರಾ?
ಹ್ಮ್
ಇವಾಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಬೇರೆದು ಆಯ್ತಾ?
ಇವನ್ ಕರಡಿ ಕರಡಿ ಅಂತವನೆ.
ಇವಾಗ ನೆಕ್ಸ್ಟ್ ಯಾರು ಬರ್ತೀರಾ? ಏ ನೀ ಸೌಂಡ್ ಮಾಡ್ತೀಯ ಕಣೆ. ಈಗ ಆನ್ ಮಾಡಿದ್ನಾರ ಆ ಥರ ಮಾಡ್ತೀಯಾ? ಓಕೆ, ಕುತ್ಕೊಳ್ಳಿ ಎಲ್ಲರೂ. ಸೌಂಡ್ ಮಾಡಂಗಿಲ್ಲ ಆಯ್ತಾ? ನಿನಗೆ ಈಸಿದೆ ಕೊಡ್ತೀನಿ, ನೀನು ಈಸಿದ್ ಕೊಟ್ಟರು ಸೌಂಡ್ ಮಾಡಂಗಿಲ್ಲ.
ಹದ್ದು.
ಅದು ಅದು
ಏ ಇವಳು ಇವಳು ವಾಯ್ಸೆಲ್ಲ ಹೇಳ್ತವಳೆ ಕಣ್ರು, ಹೋಗ್ರವಳಿಗೆ ಇನ್ನೂ ಅವಳೆ
ಅದು ಅಂದ್ರೆ ಏನು?
ಅಯ್ಯ ಹದ್ದು.
ಅದು ಹಾಂ ಆ ಥರ ಅದು.
ಹಾ.
ಈಗಲ್ಲ.
ಹದ್ದು.
ಅವಳು ಹೇಳಿದ್ಲು ಅದ್ದು ಅದ್ದು ಅಂತಾನೆ ಹೇಳಿದ್ಲು ಅವಳು, ಗೊತ್ತಾಗೋಯ್ತು.
ಓ.
ಓಕೆ, ನಿನಗೆ ಬರಲ್ಲ ಬಾ ಮಾಡಕ್ಕೆ. ನೆಕ್ಸ್ಟ್ ಯಾರು ಹೋಯ್ತೀರಾ?
ಪ್ರವೀಣ್ ಪ್ರವೀಣ್ ಹೋಗು, ನಾನು ನಾನು ಹೋಗ.
ನಂತರ ಮಾಡ್ಬೇಕು.
ಓಕೆನಾ? ಇವನಿಗೆ ಹಾಂ ಐತೆ, ಬಾರೋ ಕೊಡ್ತೀನಿ ನಿಂಗೆ. ಹಾಂ
ಕಾವು ಕಾವು ಕಾವು. ಡಾಂಕಿ ಡಾಂಕಿ
ಅಲ್ಲ ಅಲ್ಲ ಅಲ್ಲ, ಹೇಳೋ ಹೇಳೋ ಮಾಡೋ.
ಕಾವು ಕಾವು ಕಾವು.
ಅಲ್ಲ, ಅವನೇನು ಮಾಡ್ತಾನೆ ಅಬ್ಸರ್ವ್ ಮಾಡಿ.
ಡಾಂಕಿ. ಮ್ಯಾವ್ ಮ್ಯಾವ್
ಸರಿಯಾಗಿ ಮಾಡು, ಆ ಥರ ಅಲ್ಲ ಕಣೋ.
ಮ್ಯಾವ್ ಮ್ಯಾವ್. ಅಲ್ಲ. ಮ್ಯಾವ್ ಮ್ಯಾವ್. ಕೋಳಿ ಕೋಳಿ
ಕೋಳಿ ಮಿಯ ಮಿಯ ಅನ್ನತ್ತಾ?
ಇಲ್ಲ.
ನೀನು ಕೋಳಿನೂ ಗೊತ್ತಿಲ್ಲ ಅಂದಲ್ಲ, ಅವ್ನು ಕೋಳಿ ಗೊತ್ತಿಲ್ಲ ಅಂದವನು. ಕೋಳಿ ಹೇಳಿದ್ದೆ ಫಸ್ಟು.
ಕೂ
ಹೇಳು
ಕೂ ಬೇಡ. ಅಕ್ಕ. ಕಾವು ಕಾವು.
ಹೇಳ್ರು.
ಮ್ಯಾವ್ ಮ್ಯಾವ್.
ಮ್ಯಾವ್ ಮ್ಯಾವ್.
ಅಂಬಾ ಅಂಬಾ
ಅಂಬಾ. ಓ, ಅದು ಅಂಬಾ ಅಲ್ಲ. ಮಾ ಅಂತ.
ನೀನ್ ಅಂಬ ಮಾಡು ಅಂದ್ರೆ ಏನೋ ಮಾಡ್ತಿದ್ಯಾ? ಹಸುದ ಹಸುದ್ ಮಾಡು, ಹೆಂಗ್ ಮಾಡ್ದೆ ಇವಾಗ? ಮಿಯಾ ಮಿಯಾ ಒಂದಂಗಿತ್ತು ಕಣೋ ಹಸುದು.
ಇಲ್ಲ, ಮ್ಯಾವಿಲ್ಲ, ಮಾ ಅಂತ ಅನ್ನತ್ತೆ.
ಅಂಬಾ.
ಅಮ್ಮ ಅಂತ ಕರಿತಾ ಇದ್ದ,
ಇಲ್ಲ, ಅಂಬಾ ಅನ್ನಲ್ಲ, ಹಸು ಅಂತ ಮಾ ಅಂತ.
ಅಂಬಾ ಅನ್ನುತ್ತೆ.
ಅಕ್ಕ ಕರಡಿ.
ನೀನ್ ಹೇಳಿರೋಳು ಗೊತ್ತಾಗ್ಬಿಡುತ್ತಲ್ಲ, ನೀನ್ ಹೇಳ್ದೇನೆ ಮಾಡ್ಬೇಕಲ್ವಾ? ಓಕೆ, ನೆಕ್ಸ್ಟ್ ನೀನಾ? ಬಾ ನೀನು. ಏ ಬಾರ, ಏನಾಗಲ್ಲ.
ಅಕ್ಕ ಅಕ್ಕ ನೋಡು ಗಾದು.
ಆ ಹೇಳು ಬಾ, ನೀನು ಯಾವ್ದು ಮಾಡ್ತೀಯ ಮಾಡು.
ಆಕ್ಷನ್ ಗೇಮ್ ಹೇಳಿ ಇವಾಗ ಕೈಯಿಂದ ಕೈಯಿಂದ ಮಾಡ್ಬೇಕು ಅವರು.
ಓಕೆ, ಆಕ್ಷನ್ ಗೇಮ್.
ಕೈಯಿಂದ ಆಕ್ಷನ್ ಮಾಡ್ತೀರಾ? ಹೋಗ, ಅವಳು ಏನೋ ಮಾಡ್ತಾಳಂತೆ ಪಾಪ. ಇರು, ಹೇಳಂಗಿಲ್ಲ ಕಣೆ ವರ್ಡ್ಸ್ನ ನೀನು. ಇವರೇ ಕಂಡುಹಿಡಿಬೇಕು.
ಬೆಕ್ಕು ಬೆಕ್ಕು.
ನೆಕ್ಸ್ಟ್ ಹಂಗಂಗೆ ಹೋಗಿ ಮಾಡಿ ನೋಡೋಣ, ಕಂಡಿಡಿಲ್ಲ ಅವ್ರವ್ರೆ. ನಿಮ್ಗೆ ಯಾವ್ದು ನಿಮ್ಗೆ ಯಾವ್ದು ಬರುತ್ತದು? ಇವ್ರಿಗೆ ಕಂಡಿಡಿಯಕ್ಕೆ ಆಗ್ಬಾರ್ದು, ಆ ಥರ ಮಾಡ್ಬೇಕು ನೀವು.
ರೆಡಿ.
ನಿಮ್ಗೆ ಇಷ್ಟ ಬಂದಿದ್ದು ಮಾಡಿ ಇವರಿಗೆ. ಹಾಂ,
ವಿಡಿಯೋ ಆನ್ ಅಲ್ಲ ಆಯ್ತಾ?
ಏನು ಫ್ಲವರ್ ಏನು?
ಕಮಲ ಕಮಲ.
ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ಗೆ ಫ್ಲವರು ಅಂತ.
ಹಾ,
ಇಲ್ಲ, ಅದ್ ಯಾವ ಫ್ಲವರ್ ಅಂತ ಕಂಡುಹಿಡಿಬೇಕು.
ಓ ಹಂಗ, ಬೇರೆ ಇನ್ಯಾವ್ದಾದ್ರು ಮಾಡು, ಇವ್ರಿಗೆ ಗೊತ್ತಾಗ್ದಿರೋ ಅಂಥದ್ದು.
ಇದು ನಾನು
ಹಾಂ, ಹೇಳ್ಬೇಡ, ಹಂಗೆ ಮಾಡು ಆಯಿತಾ?
Board writing, board writing.
Easy ಈಸಿಗೆ ಮಾಡ್ಬಿಟ್ಟಲ್ಲ. ಹೋಗೋ ನೀನು ಹೋಗೋ.
ಆಹಾ,
ಏ ಹೋಗೋ ಒಂದ್ಸಲ, ಏನಾಗಲ್ಲ. ಏ ಹೋಗೋ
ಇಲ್ಲಿ ಬಂದ್ರು ಕೂಡ ಮಾಡಲ್ಲ, ಸ್ಕೂಲಲ್ಲೆಲ್ಲ ಮಾಡ್ತಾನೆ.
ಹೋಗೋ.
ಪ್ರಜಲ್ ಇದು ಪ್ರಜಲ್ ಪ್ರಜಲ್.
ಏನೋ ಪಿಸ ಪಿಸ ಅಂತವಳೆ. ಹೋಗಿ ನೀನು ಅವಾಗ ಮಾಡ್ತೀನಿ ಅಂದ್ರೆ ಅದನ್ನ ಮಾಡು.
ಕರಡಿ ಕರಡಿ ಕರಡಿ
ನೀನು ಅವ ಗೋರಿಲ್ಲ
ಕರಡಿ.
ಗೋರಿಲ್ಲ ಕಣೋ. ಸರಿ, ಏನಪ್ಪ ಸರಿ, ನೀನೇನು ಮಾಡ್ತೀಯವ? ಸರಿ, ಅವು ಅವು ಏ ಏ ಏ ಏ ಓಡ್ಬೇಡ ಬಾಯ್ಲಿ ನೀನು. ಇವ್ರು ಎಲ್ಲಿ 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 ಓಡ್ತಿದ್ಯಾ? ಎಲ್ಲಿ ಓಡ್ತಿದ್ಯಾ?
ಅಕ್ಕ, ನಾನು ಇನ್ನೊಂದು ಮಾಡ್ತೀನಿ.
ಹಾಂ, ಮಾಡು. ಮಂಕಿ ಕಣ. ಎಲ್ಲ ಈಸಿ ವೇ ಮಾಡ್ತಾ ಇದೆಯಲ್ಲ, ಬೇರೆ ಯಾವ್ದಾದ್ರು ಮಾಡಿ, ಇವ್ರಿಗೆ ಗೊತ್ತಾಗ್ಬಾರ್ದು, ಕಷ್ಟ ಆಗಿರ್ಬೇಕು, ಆ ಥರ ಮಾಡು.
ಕೂ ಕೂ ಅಲ್ಲ, ಕ್ಯಾವ್ ಕ್ಯಾವ್.
ಹಾ ಮಾಮ, ಆಮೇಲೆ ಇಂಗ್ಲೀಷ್.
ಯಾವ್ದಕ್ಕೆ ಯಾವ ಯಾವದು?
ಹಾಗೆ.
ಕಾವ್ ಕಾವ್.
ಕಾಕಾ.
ಕಾವ್ ಕಾವ್.
ಓ, ಕಾವ್ ಕಾವ್ ಅದು ನಿಮ್ಮ ಕಡೆ. ಸರಿ, ಕ್ಯಾಟ್ ಹೆಂಗೆ ಸೌಂಡ್ ಮಾಡುತ್ತಪ್ಪ?
ಮ್ಯಾವ್ ಮ್ಯಾವ್
ಸರಿ ಸರಿ, ಇಲ್ಲಿ ನೋಡು.
ಮ್ಯಾವ್. ಬೆಕ್ಕು ಮಾಡಿ.
ಓಕೆ, ಇಷ್ಟೇ ನಾನು ನೀವು ಮಾಡೋದು? ಇದು ಯಾವುದೋ ನೆನಪಿ ಬರ್ತಾ ಇಲ್ವಾ? ಹ್ಞೂ, ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ನಿಮಗೆ ಇಷ್ಟ ಆಯ್ತನ್ರು?
ಹಾ, ಇಷ್ಟ ಆಯ್ತು.
ಹಾಂ, ಚೌಕೋಬರಿ ಆಡ್ತಾ ಇದ್ವಲ್ಲ. ಓಕೆ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡಬೇಕು?
ಸರ್ಪ್ರೈಸ್ ಮಾಡಬೇಕು.
ಸಬ್ಸ್ಕ್ರೈಬ್ ಮಾಡಬೇಕು.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್.
ಹಂಗೆ ವಿಡಿಯೋನ ಲೈಕ್ ಮಾಡಬೇಕು.
ಹಾ, ಹಂಗೆ ವಿಡಿಯೋನ ಲೈಕ್.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್.
ಹಂಗೆ ಇದೇ ಥರ ವೀಡಿಯೋಸ್ ಬೇಕು ಎಂಟರ್ಟೈನ್ಮೆಂಟ್ ಅಂದರೆ ಕಮೆಂಟ್ ಮಾಡಿ.
ಹಾ, ಶೇರ್.
ಓಕೆ, ಬಾಯ್ ಹೇಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.
ಬಾಯ್. ತೋರ್ಸ್.